ಎಸ್ ಸ್ನೇಹಿತರೆ ನಮಸ್ಕಾರ. ಈ ದಿನ ತುಮಕೂರು ತುಮಕೂರಿನಲ್ಲಿ ಇರುವಂಥ ಒಂದು high tech K S R T C bus stand ತಾವೇನು ನೋಡ್ತಾ ಇದ್ದೀರಾ. K S R T bus ಸ್ಟ್ಯಾಂಡಲ್ಲಿ accelerator work ಆಗ್ತಾಯಿಲ್ಲ. ಎಡಗಡೆ ಇರುವಂಥ ಎಕ್ಸ್ಲೇಟ್ರ್ ವರ್ಕ್ ಆಗ್ತಾಯಿಲ್ಲ. ಜೊತೆಗೆ ಯಾರೆಲ್ಲ ಇವತ್ತು ವೃದ್ಧರು ಮತ್ತು ಅಂಗವಿಕಲರು ಏನು ಇವತ್ತು K S R T C bus ಸ್ಟ್ಯಾಂಡಿಗೆ ಬರ್ತಾರೆ, ಅದು ಅಲ್ಲದೆ ಕೂಡ ಮೇಲಿದೆ, ತುಂಬ ಕಷ್ಟ ಆಗ್ತಾಯಿದೆ ವೃದ್ಧರು ಮತ್ತು ಅಂಗವಿಕಲರು ಹತ್ತೋದಕ್ಕೆ. ತಾವು ನೋಡ್ತಾ ಇದ್ದೀರ ನೋಡಿ, ಇಲ್ಲೊಬ್ಬರು ಅಂಗವಿಕಲರು ಪಾಪ ಭಾಳ ಕಷ್ಟದಿಂದ ಹತ್ತಾ ಇದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದೀರಾ, D T O Tumakuru D T O ಯಾರಿದ್ದೀರಾ, ದಯವಿಟ್ಟು ಅದನ್ನು ಎಕ್ಸ್ಲೇಟ್ರ್ ರೆಡಿ ಮಾಡಿ. ಅಥವಾ ಏನು ಅದು ರೆಡಿ ಆಗಲ್ವಾ ಏನು ಗೊತ್ತಿಲ್ಲ. ಹಾಗಾಗಿ ಪ್ರತಿದಿನ ಇದೇ ಕತೆ ಆಗಿದೆ. ಸಾರ್ವಜನಿಕವಾಗಿ ಬಹಳ ತೊಂದರೆ ಆಗ್ತಿರುವಂಥದ್ದು. ತಾವೇನು ಎಕ್ಸ್ಲೇಟ್ರು ಅದನ್ನು ನೀವು ಚಾಲನೆ ಮಾಡ್ತಾಯಿಲ್ಲ, ಕಾರಣ ಗೊತ್ತಿಲ್ಲ. ಭಾಳ ತೊಂದರೆ ಆಗ್ತಿರೋದು ಫಸ್ಟು ಅಂಗವಿಕಲರಿಗೆ ಮತ್ತು ವೃದ್ಧರಿಗೆ. ಹಾಗಾಗಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಇರೋದು ವೇಸ್ಟು ಅಂತ ಕಾಣುತ್ತೆ ಈ ರೀತಿ ಆದರೆ. ನೋಡಿ, ತಾವು ನೋಡ್ತಾ ಇರೋ ಎಕ್ಸ್ಲೇಟ್ರು ವರ್ಕೇ ಆಗ್ತಾಯಿಲ್ಲ. ಇದು Tumakuru K S R T C bus stand ಇರುವಂಥದ್ದೊಂದು ಚಿತ್ರಣ ನಾನು ನಿಮ್ಗೆ ತೋರಿಸ್ತಾ ಇರೋಂಥದ್ದು. ಸಂಬಂಧಪಟ್ಟದ್ದು ಯಾರು ಇದು ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ, ಡಿ ಟಿ ಒ ಅಥವಾ D C K S R T C, ಅತಿ ಬೇಗ ಇದನ್ನು ರೆಡಿ ಮಾಡಬೇಕು. ಜಸ್ಟು ಈ ಸಮಸ್ಯೆಯಿಂದ ಇರುವಂಥದ್ದು ಅಂಗವಿಕಲರಿಗೂ ಅಂಗವಿಕಲರಿಗೆ ಭಾಳ ತೊಂದರೆ ಆಗ್ತಾಯಿದೆ ನೋಡಿ. ಒಬ್ಬ ಅಂಗವಿಕಲ ಸಾರಿ ವಿಕಲಚೇತನ ಅವರು ಈ ಒಂದು ಎಕ್ಸ್ಲೇಟ್ರ್ ಇಲ್ಲದೇ ಭಾಳ ಕಷ್ಟಪಡುವಂಥದ್ದು. ಏಕೆಂದರೆ K S R T bus stand ಮಾತ್ರ ಮೇಲ್ಗಡೆ ಇರೋದ್ರಿಂದ ಭಾಳ ತೊಂದರೆ ಆಗ್ತಾಯಿದೆ. ಅತಿ ಬೇಗ ಇದನ್ನು ರೆಡಿ ಮಾಡಬೇಕು. ಜೊತೆಗೆ ಎಕ್ಸ್ಲೇಟ್ರ್ ಕೆಡದಿರೋ ಥರ ನೋಡ್ಕೋಬೇಕು, ಯಾಕೆಂದರೆ ಇದೇ ಮುಖ್ಯವಾಗಿರುವಂಥದ್ದು. ಇಲ್ಲಾಂದರೆ ಭಾಳ ತೊಂದರೆ ಆಗುವಂಥದ್ದು. ಇದು ಬನ್ ತುಮಕೂರಿನಲ್ಲಿರುವಂತಹ high tech K S R T C bus stand. ಬೇಜಾರೇನು ಅಂದರೆ ಈ ಥರ ಕೋಟ್ಯಾಂತರ ರೂಪಾಯಿ ಬಸ್ ಸ್ಟ್ಯಾಂಡು ಇರುವಂಥದ್ದು ಕೇವಲ ಎರಡೆರಡು ಎಕ್ಸ್ಲೇಟ್ರ್ ಇರೋದು ಶೋಚನೀಯ. ತುಂಬ ಸಿಕ್ಕಾಪಟ್ಟೆ ಕ್ರೌಡ್ ಕೂಡ ಆಗುತ್ತೆ. ಹಾಗಾಗಿ ಇರೋವಂಥ ಎಕ್ಸ್ಲೇಟ್ರಾದ್ರು ಇವರು ರೆಡಿ ಮಾಡಬೇಕು. ರೆಡಿ ಮಾಡಲಿಲ್ಲ ಅಂದರೆ ಈ ಥರ ಸಮಸ್ಯೆಗಳಾಗುತ್ತೆ. ದಯವಿಟ್ಟು ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದಾರೋ ರೆಡಿ ಮಾಡಿ.